ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಆ ಕವಿತೆಯ ಶೀರ್ಷಿಕೆ ಸರ್ವಧರ್ಮ ಪೂಜಿತೆ. ಬರೆದವರು ಸ್ನೇಹಿತರಾಗಿರುವಂತಹ ಮರ್ಲಿಂಗ್ ಯಾದಗಿರಿ ಅವರು ಬರೆದಿದ್ದಾರೆ. ಯುವ ಸಾಹಿತಿಗಳು, ಕಲಬುರಗಿ. ನನ್ನವ್ವ ವಿಶ್ವಮಾತೆ ಕನ್ನಡಾಂಬೆ, ಭಾರತ ಮಾತೆಯ ಹೆಮ್ಮೆಯ ಮಗಳು, ಸರ್ವಜನ ಸರ್ವಧರ್ಮ ಪೂಜಿತೆ. ಉಸಿರು ಕೊಟ್ಟವಳು, ಎದೆಯ ಅಮೃತವ ಉಣಿಸಿದವಳು, ಹಸಿದಾಗ ಅನ್ನ ಕೊಟ್ಟು ಭೂತಾಯಿಯಾದವಳು. ಅತ್ತಿಮಬ್ಬೆ, ಅಕ್ಕ ಮಹಾದೇವಿ, ಕಿತ್ತೂರು ಚೆನ್ನಮ್ಮ, ಒನಕೆ ಓಬವ್ವ ಆತ್ಮಶಕ್ತಿಯಾಗಿ ಹೋರಾಟದ ಸ್ಫೂರ್ತಿಯಾದವಳು. ಪಂಪ, ರನ್ನ, ಜನ್ನ, ದಾಸ ಶರಣರ ತತ್ವ ಪದಕಾರರನ್ನ ಈ ಜಗಕ್ಕೆ ನೀಡಿದವಳು. ಆದರ್ಶಗಳ ಸಾಗರ ಈ ಭೂಮಿಯಲ್ಲಿಟ್ಟವಳು. ಗಂಡು ಭೂಮಿಯಲ್ಲಿ ವೀರರಿಗೆ ಧೈರ್ಯ ಶಕ್ತಿಯಾದವಳು. ಚಿನ್ನದ ಗಡಿಯಿಂದ ಶ್ರೀಗಂಧದ ಗಡಿ, ಗುಡಿಯಿಂದ ಕಲಶವಾದವಳು. ಶಿಲ್ಪಕಲೆಯ ನೃತ್ಯ ಸಂಗೀತಗಳ ತವರೂರಿನ ಶ್ರೀಮಾತೆಯಾದವಳು. ಕೃಷ್ಣೆ, ಭೀಮೆ, ಕಾಗಿಣೆ, ಜೋಗ ಜಲಪಾತವಾಗಿ ಹರಿದವಳು. ಸರ್ವ ಜನಾಂಗದ ಸರ್ವೋದಯಕ್ಕೆ ವಚನಗಳ ವಿಶ್ವ ಜ್ಯೋತಿಯಾದವಳು. ಇವಳು ಕನ್ನಡಾಂಬೆಯ, ಭಾರತ ಮಾತೆಯ ಹೆಮ್ಮೆಯ ಮಗಳು, ಸರ್ವಜನ ಸರ್ವಧರ್ಮ ಪೂಜಿತೆ. ಧನ್ಯವಾದಗಳು.